ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಇಸ್ರೇಲ್ ಮತ್ತು ಇರಾನ್ ನಡುವೆ ಯಾರೂ ಊಹಿಸದ ರೀತಿಯಲ್ಲಿ ಯುದ್ಧ ನಡೀತಾ ಇದೆ. ಎರಡೂ ದೇಶಗಳು ಕೂಡ ನಾವ್ಯಾರಿಗೂ ಕಮ್ಮಿ ಇಲ್ಲ ಅನ್ನೋ ರೇಂಜ್ಗೆ ದಾಳಿ ನಡೆಸ್ತಾ ಇದೆ. ಅದರಲ್ಲೂ ಇಸ್ರೇಲ್ ಪೆಟ್ಟಿನಿಂದ ಸುಧಾರಿಸಿಕೊಂಡು ಅದಕ್ಕೆ ತಕ್ಕ ಉತ್ತರವನ್ನ ಇರಾನ್ ಕೂಡ ಕೊಡ್ತಾ ಇದೆ. ಜೊತೆಗೆ ಇಸ್ರೇಲ್ನ ಬೆಂಬಲಿಸ್ತಾ ಇರುವ ಜಗತ್ತಿನ ಪ್ರಮುಖ ದೇಶಗಳಿಗೆ ಬಿಸಿ ಮುಟ್ಟಿಸಲು ಇರಾನ್ ಮುಂದಾಗಿದೆ. ಇದರ ಎಫೆಕ್ಟ್ ಭಾರತದ ಮೇಲೂ ಬೀಳಲಿದೆ. ವಿಶ್ವದ ಐದನೇ ಒಂದು ಭಾಗವಾದ ತೈಲ ಅನಿಲ ಸಾಗಣೆ ಮಾರ್ಗವಾದ
ಹರ್ಮುಜ್ ಜಲಸಂಧಿಯನ್ನ ಮುಚ್ಚೋದಕ್ಕೆ ಇರಾನ್ ಮುಂದಾಗಿದೆ.
ಇದು ಜಗತ್ತಿನಲ್ಲಿ ತೈಲ ಆತಂಕಕ್ಕೆ ಕಾರಣವಾಗಿದೆ. ತೈಲ ಮತ್ತು ಅನಿಲಕ್ಕಾಗಿ ಕೊಲ್ಲಿ ರಾಷ್ಟ್ರಗಳನ್ನೇ ನೆಚ್ಚಿಕೊಂಡಿರುವ ಭಾರತ ಸೇರಿದಂತೆ ಜಗತ್ತಿನ ಪ್ರಮುಖ ರಾಷ್ಟ್ರಗಳಿಗೆ ಆಪತ್ತು ಎದುರಾಗಲಿದೆ. ಯಾಕಂದ್ರೆ ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧದ ಸಂಘರ್ಷ ಮತ್ತೊಂದು ಮಗ್ಗುಲು ಬದಲಿಸಿದೆ. ಎಷ್ಟು ದಿನ ಆಗಿದ್ದು ಒಂದ್ ಲೆಕ್ಕ, ಇನ್ಮೇಲೆ ನಡೆಯೋದೇ ಮತ್ತೊಂದು ಲೆಕ್ಕ ಅನ್ನೋ ಹಂತಕ್ಕೆ ಬಂದ್ ನಿಂತಿದೆ.
ಎಷ್ಟು ದಿನ ಒಂದನೇ ಮಹಾಯುದ್ಧ,
ಎರಡನೇ ಮಹಾಯುದ್ಧದ ಬಗ್ಗೆ ಕೇಳಿದ್ದವರಿಗೆ ಈಗ ಮೂರನೇ ಮಹಾಯುದ್ಧವನ್ನ ಕಣ್ಣಾರೆ ಕಾಣೋ ಕಾಲ ಸನಿಹವಾದಂತೆ ಕಾಣ್ತಾ ಇದೆ. ಇಸ್ರೇಲ್ ಇರಾನ್ ನಡುವಿನ ಬೆಂಕಿಯಾಟಕ್ಕೆ ಅಮೆರಿಕ ಎಂಟ್ರಿ ಕೊಟ್ಟಿದೆ. ಅಮೆರಿಕದ ಕ್ಷಿಪಣಿಗಳು ಇರಾನ್ನ ಪರಮಾಣು ಕೋಟೆಯನ್ನ ಛಿದ್ರ ಛಿದ್ರ ಮಾಡಿದೆ. ಎಷ್ಟು ದಿನ ಬಾಯಲ್ಲೇ ಬಾಂಬ್ ಹಾಕ್ತಾ ಇದ್ದ ಟ್ರಂಪ್ ಇರಾನ್ಗೆ ತನ್ನ ಸೇನೆ ನುಗ್ಗಿಸಿದ್ದಾರೆ. ಹೀಗಾಗಿ ಮೂರನೇ ಮಹಾಯುದ್ಧಕ್ಕೆ ರಣವೀಳ್ಯ ಕೊಟ್ಟಂತಾಗಿದೆ. ಅಮೆರಿಕ ಹಸ್ತಕ್ಷೇಪದಿಂದ ಕೆರಳಿ ಕೆಂಡವಾಗಿರೋ ಇರಾನ್ ಹಿಂದೆಂದೂ ನಡೆಯದಂತ ಘನಘೋರ ದಾಳಿಗೆ ಮುನ್ನುಡಿ ಇಟ್ಟಿದೆ. ಅಮೆರಿಕ ಎಚ್ಚರಿಕೆ ಸಂದೇಶ ಕೊಟ್ಟ ಬೆನ್ನಲ್ಲೇ ಇಸ್ರೇಲ್ ಹೊತ್ತಿ ಉರಿಯೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಇರಾನ್ ಈಗ ತೆಗೆದುಕೊಂಡಿರೋ ಒಂದೇ ಒಂದು ನಿರ್ಧಾರ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದೆ. ಯುದ್ಧ ನಡೀತಿರೋದು ಇಸ್ರೇಲ್ ಮತ್ತು ಇರಾನ್ ನಡುವೆಯೇ ಆಗಿರಬಹುದು, ಆದ್ರೆ ಇರಾನ್ ತೆಗೆದುಕೊಂಡ ನಿರ್ಧಾರ ಪ್ರತಿಯೊಬ್ಬರಿಗೂ ಅಂದ್ರೆ ನಮಗೂ ನಿಮಗೂ ಸೇರ್ಕೊಂಡೇ ಇದರ ಎಫೆಕ್ಟ್ ತಟ್ಟಲಿದೆ.
ಪರ್ಷಿಯನ್ ಕೊಲ್ಲಿಗೆ ಹರ್ಮುಜ್ ಜಲಸಂಧಿ ಏಕೈಕ ಮಾರ್ಗ.
ಇದೇ ಮಾರ್ಗವಾಗಿ ವಿಶ್ವದ ಬಹುತೇಕ ರಾಷ್ಟ್ರಗಳಿಗೆ ತೈಲವನ್ನ ಸರಬರಾಜು ಮಾಡೋದು. ಈ ಜಲಸಂಧಿಯ ಒಂದ್ ಕಡೆ ಇರಾನ್, ಮತ್ತೊಂದ್ ಕಡೆ ಒಮಾನ್ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಹರಡ್ಕೊಂಡಿದೆ. ಇದು ಪರ್ಷಿಯನ್ ಕೊಲ್ಲಿಯನ್ನ ಒಮಾನ್ ಕೊಲ್ಲಿಗೆ ಮತ್ತು ಹಿಂದೂ ಮಹಾಸಾಗರದಲ್ಲಿ ಅರಬ್ಬಿ ಸಮುದ್ರಕ್ಕೆ ಸಂಪರ್ಕ ಕಲ್ಪಿಸುತ್ತೆ. ಇದು ಕೇವಲ ಮೂವತ್ಮೂರು ಕಿಲೋಮೀಟರ್ ಅಗಲದ ಅತಿ ಕಿರಿದಾದ ಜಲಸಂಧಿ. ಇಂಟ್ರೆಸ್ಟಿಂಗ್ ಅಂದ್ರೆ ಈ ಜಲಮಾರ್ಗದಲ್ಲಿ ಹೋಗುವ ಹಡಗು ಮಾರ್ಗಗಳು ಇನ್ನೂ ಕಿರಿದಾಗಿದೆ. ಒಂದು ಆಗಮನ ಮತ್ತೊಂದು ನಿರ್ಗಮನ ಮಾರ್ಗಗಳಿದ್ದು ಅವುಗಳಿರೋದು ಕೇವಲ ಮೂರು ಕಿಲೋಮೀಟರ್ ಅಗಲ ಮಾತ್ರ. ಹಾಗಾಗಿ ಈ ಸ್ಥಳಗಳಲ್ಲಿ ದಾಳಿ ನಡೆಯೋ ಸಾಧ್ಯತೆ ಇದೆ.
ಆತ್ಮೀಯರೇ, ಈ ಹರ್ಮುಜ್ ಜಲಸಂಧಿ ಮುಚ್ಚಿದ್ರೆ ಏನಾಗುತ್ತೆ ಅನ್ನೋದನ್ನ ವಿವರಿಸ್ತಾ ಹೋಗ್ತೀವಿ. ಒಂದು ವೇಳೆ ಇರಾನ್ ಹರ್ಮುಜ್ ಜಲಸಂಧಿ ಮುಚ್ಚುವ ದುಸ್ಸಾಹಸ ಕೇಳಿದ್ರೆ ಜಗತ್ತಿನ ಶೇಕಡ ಇಪ್ಪತ್ತರಷ್ಟು ತೈಲ ಪೂರೈಕೆ ಸ್ಥಗಿತಗೊಳ್ಳುತ್ತೆ.
ಪರ್ಷಿಯನ್ ಕೊಲ್ಲಿ ತೀರದಲ್ಲಿರುವ Saudi Arabia, U A E, Oman, Qatar, Kuwait, Iraq, ಇರಾನ್ನ ದೇಶಗಳಿದ್ದು ಈ ಮಾರ್ಗದ ಮೂಲಕವೇ ಜಗತ್ತಿನ ವಿವಿಧ ದೇಶಗಳಿಗೆ ಶೇಕಡ ತೊಂಬತ್ತರಷ್ಟು ತೈಲ ಸರಬರಾಜಾಗ್ತಾ ಇದ್ದಿದ್ದು ಇದು ಬಂದ್ ಆಗುತ್ತೆ.
ಯುದ್ಧದಿಂದ ಹರ್ಮುಜ್ ಜಲಸಂಧಿಯಂತಹ ಪ್ರಮುಖ ವ್ಯಾಪಾರ ಮಾರ್ಗಗಳು ಘರ್ಷಣೆಯಲ್ಲಿ ಸಿಲುಕಿಕೊಳ್ಳಬಹುದೆಂಬ ಆತಂಕ ಹೆಚ್ಚುತ್ತಾ ಇರುವ ಕಾರಣಕ್ಕಾಗಿಯೇ ತೈಲ ಕಂಪನಿಗಳು, ಹಡಗು ಸಂಸ್ಥೆಗಳು ಮತ್ತು ನಿಯಂತ್ರಕ ಸಂಸ್ಥೆಗಳು ಪರದಾಡ್ತಾ
ಈಗಾಗಲೇ ಜಾಗತಿಕ ಮಾರುಕಟ್ಟೆಯಲ್ಲಿ ಆತಂಕದ ಅಲೆಗಳು ಸೃಷ್ಟಿಯಾಗಿದ್ದು, ತೈಲದ ಬೆಲೆ ಕೂಡ ಏರಿಕೆಯಾಗಿದೆ. ಇರಾನ್ ಜಾಗತಿಕ ತೈಲ ಪೂರೈಕೆಯ ಮಹತ್ವದ ಭಾಗ ಆಗಿರೋದ್ರಿಂದ ಪೆಟ್ರೋಲಿಯಂ ಮತ್ತು ಅದರ ಉತ್ಪನ್ನಗಳ ಬಳಕೆ ಮೇಲೆ ಜಗತ್ತಿನಾದ್ಯಂತ ಪರಿಣಾಮ ಬೀರುತ್ತೆ. ಆದ್ರೆ ಇರಾನ್ನ ತೈಲ ಮೂಲಸೌಕರ್ಯದ ಮೇಲೆ ಈವರೆಗೂ ಯಾವುದೇ ರೀತಿಯ ದಾಳಿ ನಡೆದಿಲ್ಲ. ಒಂದು ವೇಳೆ ಈ ನಡೆ ಬದಲಾದ್ರೆ ಇಕ್ಕಟ್ಟಿನ ಸ್ಥಿತಿ ನಿರ್ಮಾಣವಾಗಲಿದೆ. ಆತ್ಮೀಯರೇ, ಸಾವಿರದ ಒಂಬೈನೂರ ಎಂಬತ್ತು ಮತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟರ ನಡುವಲ್ಲಿ ಇರಾನ್ ಮತ್ತು ಇರಾಕ್ ನಡುವೆ ದೊಡ್ಡ ಯುದ್ಧ ನಡೆದಿತ್ತು. ಈ ವೇಳೆ ಎರಡೂ ಕಡೆ ಲಕ್ಷಾಂತರ ಜನ ಸಾವನ್ನಪ್ಪಿದ್ರು. ಕೊಲ್ಲಿಯಲ್ಲಿ ವಾಣಿಜ್ಯ ಹಡಗುಗಳನ್ನ ಗುರಿಯಾಗಿಸಿಕೊಂಡು ಅಪಾರ ಪ್ರಮಾಣದ ದಾಳಿ ನಡೆದ್ವು. ಇದನ್ನ ಟ್ಯಾಂಕರ್ ಯುದ್ಧ ಅಂತ ಕೂಡ ಕರೆಯಲಾಯಿತು. ಆದ್ರೆ ಯಾವತ್ತಿಗೂ ಹೊರ್ಮುಜ್ ಜಲಸಂಧಿ ಸಂಪೂರ್ಣವಾಗಿ ಮುಚ್ಚಲ್ಪಟ್ಟಿರ್ಲಿಲ್ಲ. ಆದ್ರೀಗ ಇರಾನ್ ಈ ಮಾರ್ಗವನ್ನ ಮುಚ್ಚಿದೆ. For the first time Hormuz ಜಲಸಂಧಿ ಕ್ಲೋಸ್ ಆಗಿದೆ. ಹೀಗಾಗಿ ವಿಶ್ವಕ್ಕೆ ತೈಲದ ಆತಂಕ ಶುರುವಾಗಲಿದ್ದು, ಭಾರತಕ್ಕೂ ಇದರ ಎಫೆಕ್ಟ್ ದೊಡ್ಡ ಮಟ್ಟದಲ್ಲಿ ತಟ್ಟಲಿದೆ. ಯಾಕಂದ್ರೆ ಭಾರತ ಕೂಡ ತೈಲದ ವಿಷಯವಾಗಿ ಇರಾನ್ ದೇಶವನ್ನೇ ನೆಚ್ಕೊಂಡಿದೆ. ಈಗ ಈ ಜಲಸಂಧಿ ಮುಚ್ಚಿರೋದ್ರಿಂದ ಭಾರತದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಗಗನಕ್ಕೇರಿದ್ರೂ ಡೌಟ್ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.